ಭಾರತ ಸ್ವತಂತ್ರವಾಗಿ ಎಪ್ಪತ್ತೆಂಟನೇ ವರ್ಷ. ದೇಶ ಹೊಸ ಭರವಸೆ ವಿಶ್ವಾಸದೊಂದಿಗೆ ಮುನ್ನಡೆಯುತ್ತಿದೆ. ಯುವಕರು ಯುವತಿಯರು ಆತ್ಮವಿಶ್ವಾಸದಿಂದ ಬೀಗುತ್ತಿದ್ದಾರೆ. ಸಂಘ ಸಂಸ್ಥೆಗಳು ಒಗ್ಗಟ್ಟು ಪ್ರದರ್ಶಿಸುತ್ತಿವೆ. ಹೊಸ ಸಮಾಜವನ್ನು ನಿರ್ಮಿಸುವಲ್ಲಿ ಹೆಜ್ಜೆ ನೀಡುತ್ತಿವೆ. ಸಮಾಜ ನಿರ್ಮಾಣದಲ್ಲಿ ಮಾತೆಯರ ಪಾತ್ರವೂ ಅಷ್ಟೇ ಮಹತ್ವವಾದದ್ದು. ನವಭಾರತದ ನಿರ್ಮಾಣದಲ್ಲಿ ಪಾಲಕರ ಪಾತ್ರ ದೊಡ್ಡದು. ಮಾತೆಯರೆಲ್ಲ ಸ್ವ ಇಚ್ಛೆಯಿಂದ ಮುಂದಾಳತ್ವವನ್ನು ವಹಿಸಿ ಸಮಾಜ ಕಾರ್ಯಕ್ಕೆ ಮುನ್ನಡೆಯಿಟ್ಟರೆ ಅದು ಶುಭವಾಗುವ ಸಂಕೇತ. ಅದಕ್ಕೆ ಯುವಕರೂ ಸಹ ಜೊತೆಗೂಡಿದರೆ ಎಲ್ಲ ಕಾರ್ಯಗಳು ಯಶಸ್ಸಿನ ತುತ್ತ ತುದಿ ತಲುಪಲು ಯಾರೂ ತಡೆಯಲಾರರು. ನಮಸ್ಕಾರ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭ ಶುಭ ಸಂದರ್ಭದಲ್ಲಿ Dharwad ಮುಧೋಳ್ಕರ್ ಕಾಲೋನಿಯ ಜನತೆ, ಮುಖ್ಯವಾಗಿ ಮಹಿಳಾ ಮಂಡಳದ ವತಿಯಿಂದ ನಡೆದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶ್ಲಾಘಿಸುತ್ತಾ ನಾನು ನಿಮ್ಮ ಗೆಳೆಯ ಸುರೇಶ್. ಆಗಸ್ಟ್ ಹದಿನೈದರ ಶುಭ ಮುಂಜಾನೆಯ ದಿನ ಶ್ರೀ ಕರೆಮ್ಮ ದೇವಸ್ಥಾನದ ಬಳಿ ಮುದ್ದು ಮಕ್ಕಳು ಶೃಂಗಾರಗೊಂಡು ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಬರಲು ಹಿಂಬಾಲಕರಾಗಿ ಪಾಲಕರು, ಮಕ್ಕಳು, ವಂದೇ ಮಾತರಂ ಯುವಕ ಸಂಘದ ಯುವಕರು, ಯುವತಿಯರು, ಮಹಿಳೆಯರು, ಹಿರಿಯರು ಕೂಡಲು ಶುಭ ಸಂದರ್ಭವಾಗಿ ಮಾರ್ಪಟ್ಟಿತ್ತು. ಧ್ವಜಾರೋಹಣಕ್ಕೆ ಮುಖ್ಯ ಅತಿಥಿಯಾಗಿ ಓಣಿಯ ಹಿರಿಯರು, ಓಣಿಯ ಮೂಲ ನಿವಾಸಿಗಳು, ಪೊಲೀಸ್ ಇಲಾಖೆಯಲ್ಲಿ ತಮ್ಮ ಜೀವನವನ್ನು ಸವೆದು ಸೇವೆಯನ್ನು ಸಲ್ಲಿಸಿದವರು ಶ್ರೀಮತಿ ಚಂದ್ರಕುಮಾರಿ ನೆಗಳೂರ್ ಅವರನ್ನು ಓಣಿಯ ಮಹಿಳೆಯರೆಲ್ಲ ಕೂಡಿ ಅವರ ಮನೆಗೆ ಹೋಗಿ ಸ್ವಾಗತಿಸಿ ಭಾರತ್ ಮಾತಾ ಕಿ ಜೈ ಎಂಬ ಜಯಘೋಷಣೆಯೊಂದಿಗೆ ಸ್ವಾಗತಿಸಲು ಕರೆತರಲು ಅದು ಓಣಿಯ ಹೆಮ್ಮೆಯ ವಿಷಯದ ಗೌರವದ ವಿಷಯವಾಗಿತ್ತು. ಧ್ವಜಾರೋಹಣ ಮಾಡಿ ಓಣಿಯ ಜನತೆಗೆ ಒಗ್ಗಟ್ಟಿನ ಬಲದ ಕುರಿತು ವಿವರಿಸಿದ ಸ್ತ್ರೀ ಶಕ್ತಿಯ ಆಘಾತೆಯ ಅಗಾಧತೆಯನ್ನು ತಿಳಿಸಿ ತಾವು ಒಂದಾಗಿದ್ದೇವೆ, ಅದಕ್ಕಾಗಿ ಯಶಸ್ವಿ ಕಾರ್ಯಗಳು ನಡೆಯುತ್ತಿದ್ದು ಮುಂಬರುವ ದಿನಗಳ ಕಾರ್ಯವೈಖರಿಯನ್ನು ಅವರು ವಿವರಿಸಿದರು. ತಟ್ಟಂತ ಹೇಳಿ ಅನ್ನೋ ಪ್ರಶ್ನೆಗೆ ರಾಷ್ಟ್ರಗೀತೆಯನ್ನು ಐವತ್ತೆರಡು ಸೆಕೆಂಡುಗಳಲ್ಲಿ ಹಾಡುವುದು ಈ ಉತ್ತರವನ್ನು ಕೊಟ್ಟು ಕುಮಾರಿ ಸೌಂದರ್ಯ ಪುಷೆ ಪಿಸೆ ನಗದು ಬಹುಮಾನ ಪಡೆದರು. ದೇಶವನ್ನು ತನ್ನದೇ ರೀತಿಯಲ್ಲಿ ಶ್ಲಾಘಿಸಿದ ಕುಮಾರಿ ಸಿಂಚನಾ ಚವರ್ಡಿ, ರಂಗೋಲಿಯನ್ನು ಅದ್ಭುತವಾಗಿ ನಿರ್ಮಿಸಿದ ಕುಮಾರಿ ಮೇಘ ಹಾಗೂ ಸಂಗೊಳ್ಳಿ ರಾಯಣ್ಣನ ಪಾತ್ರದಲ್ಲಿ ಸನ್ವಿತ್ ಬೆಡ್ದೂರ್ ಎಲ್ಲರ ಕಣ್ಮಣೆಯನ್ನು ಸೆಳೆದರು. ಇದೇ ಸಂದರ್ಭದಲ್ಲಿ ಗುಡಿಯ ಆವರಣದಲ್ಲಿ ಡಾಕ್ಟರ್ ಶ್ರೀ ವಿಶ್ವನಾಥ್ ಹಿರೇಮಠ್ ಹಾಗೂ ಶ್ರೀಮತಿ ಡಾಕ್ಟರ್ ರಶ್ಮಿ ಹಿರೇಮಠ್ ಅವರನ್ನು ಸನ್ಮಾನಿಸಲಾಯಿತು. ಡಾಕ್ಟರ್ ವಿಶ್ವನಾಥ್ ಹಿರೇಮಠ್ ಅವರು ಮಾತನಾಡುತ್ತಾ, ಶ್ರೀ ಕರ್ಮದೇವಿ ಮಾತೆಯ ಲೀಲೆಗಳು, ಭಾರತ ಸ್ವತಂತ್ರದೊಂದಿಗೆ ನಾವು ಆರೋಗ್ಯಕರ ಜೀವನವನ್ನು ನಡೆಸಲು ನಮ್ಮ ಆರೋಗ್ಯ ಹೇಗಿರಬೇಕೆಂದು ಹಲ್ಲಿನ ರಕ್ಷಣೆಯ ಕುರಿತಾಗಿ ಹಾಗೂ ದೇಹದ ಮೂಲಾಧಾರದ ಬಗ್ಗೆ, ಜನತೆಯ ಒಗ್ಗಟ್ಟಿನ ಬಗ್ಗೆ ಶ್ಲಾಘಿಸಿ ಮಾತನಾಡಿದರು.
ಈ ವರ್ಷ ಹರುಷದಿ ಒಗ್ಗೂಡಿ ಕೂಡಿ ಹಾಡಿ ಸಂತೋಷದಿಂದ ಒಗ್ಗಟ್ಟಿನಿಂದ ಸ್ತ್ರೀಶಕ್ತಿಯ ಬಲವನ್ನು ಪ್ರದರ್ಶಿಸುತ್ತಾ ತಾಯಿ ತಾನೆಂದುಕೊಂಡು ಮನೆ ಹಾಗೂ ಸಮಾಜಕ್ಕೆ ಕಾರ್ಯ ಮಾಡುವಳು, ಅದು ಅದ್ಭುತವಾಗಿರುತ್ತದೆ ಎಂದು ತೋರಿಸಿಕೊಟ್ಟ ಕಾರ್ಯಕ್ರಮವನ್ನು ಕಾರ್ಯಕ್ರಮ ಇದಾಗಿತ್ತು. ಸಮಾಜಕ್ಕಾಗಿ ತುಡಿಯುವ ಜೀವಗಳು ಒಗ್ಗಟ್ಟಿಗೆ ಕೂಡಿ ನಲಿದ ದಿನ ಇದಾಗಿತ್ತು. ಸ್ವತಂತ್ರದ ಹಬ್ಬವನ್ನು ಸಂತೋಷದಿ ಮಾಡಲು ಮಾತೆ ಶ್ರೀ ಕರೆಯಮ್ಮ ದೇವಿಯ ಆಶೀರ್ವಾದ ಎಲ್ಲರ ಮೇಲಿತ್ತು. ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.